ಎಲ್ಲರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಆತ್ಮೀಯ ವಿದ್ಯಾರ್ಥಿಗಳೇ ಹಾಗೂ ಸ್ನೇಹಿತರೆ, ಈ ಸಾಲಿನ ಅಂದರೆ ಎರಡು ಸಾವಿರದ ಇಪ್ಪತ್ತ್ಮೂರನೇ ಸಾಲಿನ ದ್ವಿತೀಯ ಪಿ ಯು ಸಿಯ ಕನ್ನಡ ಪಠ್ಯಪುಸ್ತಕದ ಬದಲಾದ ಪ್ರಶ್ನೆ ಪತ್ರಿಕೆಯ ಮಾದರಿಯನ್ನು ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇದ್ದೇನೆ. ಈಗಾಗಲೇ ನಾನು ಬದಲಾದ ಮಾದರಿ ಪತ್ರಿಕೆ, ಬಹು ಆಯ್ಕೆಯ ಪ್ರಶ್ನೆಗಳು, ಹೊಂದಿಸಿ ಬರೆ, ಬಿಟ್ಟ ಸ್ಥಳ ತುಂಬಿರಿ ಇವುಗಳನ್ನು ಈಗಾಗಲೇ ಈ ಹಿಂದಿನ ವಿಡಿಯೋದಲ್ಲಿ ಹಾಕಿದ್ದೇನೆ. ನಿಮಗೆ ಸಮಯ ಸಿಕ್ಕಾಗ ಅದನ್ನು ವೀಕ್ಷಿಸಬಹುದು. ನೀವು ನನ್ನ ಚಾನೆಲ್ಗೆ ಹೊಸಬರಾಗಿದ್ದಲ್ಲಿ ಮೊದಲು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇದಕ್ಕೆ ಯಾವುದೇ ರೀತಿಯ ಚಾರ್ಜ್ ಬೀಳುವುದಿಲ್ಲ. ಹಾಗೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಕೂಡ ಈ ಲಿಂಕ್ ಶೇರ್ ಮಾಡಿ. ಈ ವಿಡಿಯೋದಲ್ಲಿ ಐದು ಅಂಕಗಳ ಹೊಂದಿಸಿ ಬರೆ ಇದನ್ನು ಮಾತ್ರ ಹಾಕ್ತಾ ಇದ್ದೇನೆ. ಹೊಂದಿಸಿ ಬರೆ ಇದಕ್ಕೆ ಕೊಡುವಂತಹ ವಿಷಯಗಳು ಹೆಚ್ಚಾಗಿ ಕಾವ್ಯ ಭಾಗದಿಂದ ಮಾತ್ರ ಕೇಳಲಾಗ್ತದೆ. ಹಾಗಾಗಿ ನಾನು ನಿಮಗೆ ಸುಲಭದಲ್ಲಿ ಹೊಂದಿಸಿ ಬರೆಯುವುದು ಹೇಗೆ ಎಂಬುದನ್ನು ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೇನೆ. ಹೆಚ್ಚಾಗಿ ಹೊಂದಿಸಿ ಬರೆಯನ್ನು ಪದ್ಯ ಭಾಗದಿಂದ ಅಂದರೆ ಕಾವ್ಯ ಭಾಗದಿಂದ ಹೆಚ್ಚಾಗಿ ಕೇಳಲಾಗ್ತದೆ. ಪದ್ಯ ಭಾಗ ಅಲ್ಲದೆ ಕೆಲವೊಮ್ಮೆ ಗದ್ಯ ಭಾಗದಿಂದ ಮತ್ತು ದೀರ್ಘಗದ್ಯದಿಂದಲೂ ಕೂಡ ಕೇಳಬಹುದು. ಹಾಗಾಗಿ ಅದನ್ನು ಕೂಡ ಓದಿಕೊಳ್ಳಿ. ಇಲ್ಲಿ ಕಾವ್ಯ ಭಾಗಕ್ಕೆ ಹೆಚ್ಚು ಪ್ರಾಶಸ್ತ್ಯವನ್ನು ನೀಡಿ. ಹಾಗಾಗಿ ನಾನು ಇಲ್ಲಿ ಯಾವುದೆಲ್ಲ ನಿಮಗೆ ಬರ್ತದೆ, ಹೇಗೆ ಅದನ್ನು ನೆನಪಲ್ಲಿ ಇಟ್ಟುಕೊಳ್ಬೇಕು ಅನ್ನುವಂಥದ್ದನ್ನು ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಇದ್ದೇನೆ. ಕದಡಿದ ಸಲಿಲಂ ತಿಳಿವಂದದೆ ಇದನ್ನು ನಾಗಚಂದ್ರ ಕವಿ ಬರೆದಿರುವಂಥದ್ದು. ಆಕರ ಗ್ರಂಥಗಳನ್ನು ಕೂಡ ನೀವು ನೆನಪಲ್ಲಿ ಇಟ್ಕೊಳ್ಳಿ ವಿದ್ಯಾರ್ಥಿಗಳೇ. ಪಂಪ ರಾಮಾಯಣ ಅನ್ನುವಂತಹ ಆಕರ ಗ್ರಂಥದಿಂದ ಈ ಕದಡಿದ ಸಲಿಲಂ ತಿಳಿವಂದದೆ ನಾಗಚಂದ್ರ ಕವಿ ಬರೆದಿರುವಂತಹ ಕದಡಿದ ಸಲಿಲಂ ತಿಳಿವಂದದೆ ಇದನ್ನು ಆಯ್ದುಕೊಳ್ಳ ಆಯ್ದುಕೊಳ್ಳಲಾಗಿದೆ. ಇನ್ನು ವಚನಗಳು, ಬಸವಣ್ಣನವರ ವಚನಗಳು ಮತ್ತು ಉರಿಲಿಂಗ ಪೆದ್ದಿಯ ವಚನಗಳನ್ನು ಕೊಟ್ಟಿದ್ದಾರೆ. ಅದನ್ನು ಶಿವಶರಣರ ಸಮಗ್ರ ವಚನ ಸಂಪುಟದಿಂದ ಆಯ್ದುಕೊಂಡಿದ್ದಾರೆ. ಇನ್ನು ಹುಟ್ಟದೇ ಇರಲಿ ನಾರಿಯರು ಎನ್ನವಲು ಕುಮಾರವ್ಯಾಸ ಬರೆದಿರುವಂಥದ್ದು ಕರ್ನಾಟ ಭಾರತ ಕಥಾಮಂಜರಿಯಿಂದ ಆಯ್ದುಕೊಳ್ಳಲಾಗಿದೆ. ಪಗೆಯಂ ಬಾಲಕನೆಂಬರೆ ಪುಲಿಗೆರೆಯ ಸೋಮನಾಥ ಕವಿ ಬರೆದಿರುವಂಥದ್ದು ಸೋಮೇಶ್ವರ ಶತಕ ಆಕರ ಗ್ರಂಥ. ಜಾಲಿಯ ಮರದಂತೆ ಪುರಂದರದಾಸರು ಬರೆದಿರುವಂಥದ್ದು ಆಕರ ಗ್ರಂಥ ಪುರಂದರ ಸಾಹಿತ್ಯ ದರ್ಶನ. ಇನ್ನು ಹಬ್ಬಲಿ ಅವರ ರಸಬಳ್ಳಿ ಜನಪದದಿಂದ ಆರಿಸಿಕೊಂಡಿರುವಂಥದ್ದು, ಇದು ಆಕರ ಗ್ರಂಥ ಗರತಿಯ ಹಾಡು. ಬೆಳಗು ಜಾವ ದಾರಾ ಬೇಂದ್ರೆ ಬರೆದಿರುವಂಥದ್ದು ಮುಕ್ತಕಂಠ ಅನ್ನುವಂಥದ್ದು ಆಕರ ಗ್ರಂಥ. ಮುಂಬೈ ಜಾತಕ ಜಿ ಎಸ್ ಶಿವರುದ್ರಪ್ಪ ಆಕರ ಗ್ರಂಥ ತೆರೆದ ದಾರಿ. ಶಿಲುಬೆ ಏರಿದ್ದಾನೆ ಕೆ ಎಸ್ ನಿಸಾರ್ ಅಹಮದ್. ವ್ಯಕ್ತಿಪರ ಕವನಗಳು.
ಒಂದು ಹೂ ಹೆಚ್ಚಿಗೆ ಇಡುತ್ತೀನಿ, ಇದನ್ನು ಬರೆದಿರುವವರು ಲಲಿತಾ ಸಿದ್ಧಬಸವಯ್ಯ. ಕವಿತೆ ಎರಡು ಸಾವಿರದ ಆರು, ಆಕರ ಗ್ರಂಥ. ಹತ್ತಿ ಚಿತ್ತ ಮತ್ತು ಟಿ ಯಲ್ಲಪ್ಪ ಕವಿ. ಆಕರ ಗ್ರಂಥ ಚಿಟ್ಟೆ ಮತ್ತು ಜೀವಯಾನ. ಒಮ್ಮೆ ನಗುತ್ತೇವೆ, ಸುಕನ್ಯಾ ಮಾರುತಿ ಬರೆದಿರುವವರು. ನಾನೆಂಬ ಮಾಯೆ ಅನ್ನುವಂಥದ್ದು ಆಕರ ಗ್ರಂಥ. ಅಲ್ಲದೆ ವಿದ್ಯಾರ್ಥಿಗಳೇ, ಕೆಲವೊಮ್ಮೆ ಕವಿಗಳ ಅಂಕಿತ ನಾಮವನ್ನು ಕೇಳುವಂಥದ್ದಿದೆ. ಹಾಗಾಗಿ ನೀವು ಅದನ್ನು ಕೂಡ ಓದಿಕೊಳ್ಳಿ. ಬಸವಣ್ಣನವರ ಬಸವಣ್ಣ ಅಂತ ಬರ್ತಿರ್ತಾರೆ. ಕೂಡಲ ಸಂಗಮ ದೇವ ನೀವು ಆಯ್ದುಕೊಳ್ಬೇಕು. ಕೂಡಲ ಸಂಗಮ ದೇವ ಅಂಕಿತ ನಾಮ. ಹಾಗೆಯೇ ಪುರಂದರ ದಾಸರು, ಪುರಂದರ ದಾಸರಿಗೆ ಪುರಂದರ ವಿಠಲ, ಪುರಂದರ ದಾಸರ ಅಂಕಿತನಾಮ ಪುರಂದರ ವಿಠಲ. ಇನ್ನು ನಾಗಚಂದ್ರ ಅವರ ಬಿರುದು ಅಭಿನವ ಪಂಪ, ಇದನ್ನು ಕೂಡ ನೆನಪಲ್ಲಿಟ್ಕೊಳ್ಳಿ. ಇನ್ನು ಹರಹರ ಶ್ರೀ ಚೆನ್ನಸೋಮೇಶ್ವರ ಅಂತ ಕೊಟ್ಟಿದ್ರೆ ಪುಲಿಗೆರೆಯ ಸೋಮನಾಥ ಕವಿಯ ಅಂಕಿತನಾಮ ಇದು. ವಿದ್ಯಾರ್ಥಿಗಳೇ, ಇದುವರೆಗೆ ನೀವು ಐದು ಅಂಕಗಳ ಹೊಂದಿಸಿ ಬರೆ ಇವುಗಳನ್ನೆಲ್ಲ ನೋಡಿದ್ರೆ ಸರಿಯಾಗಿ ಇದನ್ನೇ ಕೇಳಿಕೊಳ್ಳಿ, ಇದನ್ನೇ ಕಲಿತುಕೊಳ್ಳಿ. ಐದು ಅಂಕಗಳನ್ನು ನೀವು ಸುಲಭವಾಗಿ ಗಳಿಸಬಹುದು. ಇದನ್ನೇ ಸಾಧಾರಣವಾಗಿ ಒಂದು ಐದು ನಿಮಿಷ ಇದನ್ನೇ ಕೇಳಿಕೊಳ್ಳಿ. ಸಾಧಾರಣವಾಗಿ ನೆನಪಲ್ಲಿ ಉಳಿತದೆ, ಬಹಳ ಸುಲಭವಾಗಿದೆ. ಅದು ಕೂಡ ಅತ್ಯಂತ ದಡ್ಡ ವಿದ್ಯಾರ್ಥಿಯೂ ಕೂಡ ಬಹಳ ಸುಲಭವಾಗಿ ಅಂಕಗಳನ್ನು ಗಳಿಸಲು ಸಾಧ್ಯವಾಗ್ತದೆ. ವಿದ್ಯಾರ್ಥಿಗಳೇ, ಇದರೊಂದಿಗೆ ಕೆಲವು ಹೊಂದಿಸಿ ಬರೆ ಇವುಗಳನ್ನು ಕೆಳಗೆ ಕೊಟ್ಟಿರ್ತೇನೆ. ಸರಿಯಾಗಿ ಕೆಲವೊಂದು ಪ್ರಶ್ನೆ ಪತ್ರಿಕೆ ಅದನ್ನು ಆಯ್ದುಕೊಂಡು ಕೊಟ್ಟಿದ್ದೇನೆ. ಸಾಧ್ಯವಾದಲ್ಲಿ ಇನ್ನೂ ಕೂಡ ಕೆಲವು ವಿಡಿಯೋಗಳಲ್ಲಿ ಇದನ್ನು ಕೊಡ್ತೇನೆ, ನೀವು ಗಮನಿಸಬಹುದು. ಪ್ರೀತಿಯ ವಿದ್ಯಾರ್ಥಿಗಳೇ, ಈಗಾಗಲೇ ನೀವು ಹೊಂದಿಸಿ ಬರೆಯನ್ನು ನೋಡಿದ್ದೀರಿ. ಇದು ಹೇಗಾಯಿತು? ಇಷ್ಟ ಆಯಿತಾ? ಇಷ್ಟ ಆದರೆ ಒಂದು ಕಮೆಂಟ್ ಮಾಡಿ, ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸಿಗೂ ಕೂಡ ಶೇರ್ ಮಾಡಿ. ಮುಂದೆ ಇನ್ನೊಂದು ವಿಷಯದೊಂದಿಗೆ ನಿಮ್ಮ ಎದುರಿಗೆ ಬರ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.